DCM ವಿಚಾರ ಮತ್ತೊಂದು ಮಗದೊಂದು ಲೋಕಸಭಾ ಚುನಾವಣೆ ವಿಚಾರ ಇವೆಲ್ಲನೂ ಕೂಡ ಚರ್ಚೆ ಮಾಡಿದ್ವಿ, ಗೊತ್ತಾಯ್ತಾ? ಅದರಿಂದ DCM ಮಾಡಬಾರ್ದು ಅನ್ನೋದಕ್ಕೆ ಯಾರಾದರೂ ಕೂಡ ಶಿವಕುಮಾರ್ ವಿರೋಧ ಇದ್ದಾರೆ ಅಂತ ಯಾರು ಏನು ತಿಳ್ಕೋಬೇಕಾಗಿಲ್ಲ. ನಿಮ್ಮ ಮಾಧ್ಯಮದಲ್ಲಿ ಬರೋ ರೀತಿ ಶಿವಕುಮಾರ್ ಅವರು ವಿರೋಧ ಇದ್ದಾರೆ DCM ಮಾಡಲಿಕ್ಕೆ, ನಾವು ಮಾತ್ರ ಅವ್ರ ವಿರೋಧವಾಗಿ ಯಾರೋ ಹೇಳ್ಕೊಟ್ಟು ನಮ್ಮ ಕೈಲಿ ಹೇಳಿಸ್ತಾರೆ ನಿಮಗೆ, ಈ ರೀತಿ ಎಲ್ಲ ಊಹಾಪೋಹಗಳಿಗೆ ಅವೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ನಮಗೆ ಯಾರು ಹೇಳ್ಕೊಟ್ಟು ಹೇಳಿಸೋದಲ್ಲ. ಮತ್ತು DCM ವಿಚಾರದಲ್ಲಿ ಹೆಚ್ಚಿಗೆ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡೋದಾದರೆ ಅದಕ್ಕೆ ಶಿವಕುಮಾರ್ ಅವ್ರದ್ದು ವಿರೋಧ ಇಲ್ಲ.
ಸರ್, ಈಗ ಒತ್ತಾಯ ಹಾಗೆ ಇರುತ್ತಾ ಅಥವಾ ಈಗ ಸೈಲೆಂಟ್ ಆಗಿ?
ಯಾವುದು ನಾನು ಹೇಳಿರ್ತಕ್ಕಂಥದ್ದಕ್ಕೆ ನಾನು ಈಗಲೂ ಬದ್ಧ.
ಸರ್, ಈಗ ಅಲ್ಲ, ಸುರ್ಜೇವಾಲ ಹೇಳಿದ್ರು ಇದೆಲ್ಲ ಸಿನಿಮೆಯ ತರ ನಡೀತಾ ಇದೆ ಅಂತ.
ನಡೀರಿ. ಅದೆಲ್ಲ ಯಾವುದೇ ಇಲ್ಲ, ಇನ್ನು ಪ್ರಸ್ತಾವ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ದಾರೆ ಹೊರತು ಮಾಡಲ್ಲ ಅಂತ ಎಲ್ಲಿ ಹೇಳಿದ್ದಾರೆ?
ಸರ್, ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಚರ್ಚೆ ಅನವಶ್ಯಕ ಅಂತ ಹೇಳಿದ್ದಾರೆ ಖರ್ಗೆ ಅವರು.
ಅದು ಹೇಳಿದ್ದಾರೆ ಕರೆಕ್ಟ್. ಅವ್ರು ಹೇಳೋದೇನು, ಇದರಿಂದ ಗೊಂದಲ ಸೃಷ್ಟಿ ಆಗೋದು ಬೇಡ, ಪಕ್ಷ ನಾವು ಗೆಲ್ಲಬೇಕು, 28 ಸೀಟು ನಾವು ಗೆಲ್ಲಬೇಕು ಅಂತಕ್ಕಂಥದ್ದು. ನಿಂತ್ಕೊಳ್ರಿ, ಹಿಂದಕ್ಕೆ ಎಲ್ಲೂ ಹೋಗಲ್ಲ. ಬರ್ರಿ ನೀವು ಶಾಸಕರು ಬರ್ರಿ. ಹೀಗಾಗಿ ನಾನು ಇನ್ನೊಮ್ಮೆ ಪ್ರಸ್ತಾವ ನಿಮಗೆ ಸ್ಪಷ್ಟ ಮಾಡ್ತೇನೆ. ನಮ್ಮ ರಾಷ್ಟ್ರಾಧ್ಯಕ್ಷರು ಏನಿದ್ದಾರೆ ಖರ್ಗೆ ಸಾಹೇಬರು, ಅವರು ಅದನ್ನು ತಳ್ಳಿನೂ ಹಾಕಿಲ್ಲ. ಈ ಸಮಯದಲ್ಲಿ ಗೊಂದಲ ಮಾಡಬಾರ್ದು ಅಂತಕ್ಕಂಥದ್ದಿದೆ. ಮತ್ತು ಅವರಿಗೆ ಈ ಪ್ರಸ್ತಾವ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದರೆ ಇರ್ಬೋದು, ನಾವಿನ್ನೂ ಅವ್ರ ಗಮನಕ್ಕೆ ತಗೊಂಡು.